ಈ ಕಡೆ ನೋಡಿ.
ಕೈ ಕೈ ಇಟ್ಕೊಳ್ಳಿ, ಏನಾಗಲ್ಲ. ಕೈ ಇಟ್ಕೊಳ್ಳಿ ಹಂಗೆ ಸೈಡ್.
3ನೇ ತಾರೀಕು ಪಾದಯಾತ್ರೆ ಮಾಡಬೇಕು ಅಂತ ತಯಾರಾಗಿದೆ. ಯಾರಾದ್ರೂ ಆರಂಭದಿಂದ ಬರ್ತೀನಿ ಪಾದಯಾತ್ರೆನ, 140 ಕಿಲೋಮೀಟರ್ ನಾನು ಪಾದಯಾತ್ರೆ ಸಾಕ್ತೀನಿ, ವಿಜಯೇಂದ್ರನವರ ನೇತೃತ್ವ ಸಾಕ್ತಾ ಇರ್ತಕ್ಕಂಥ ಪಾದಯಾತ್ರೆಗೆ ಅಂತ ಭಾಗವಹಿಸೋರು ಯಾರೇ ಇದ್ರೆ ತಾಲೂಕ್ ಸಮಿತಿಗೆ ಹೆಸರು ಕೊಡ್ಬೋದು. ಮತ್ತೆ ನಮ್ಮ ಆರೋಗ್ಯ ದೃಷ್ಟಿಗಳು ನೋಡ್ಕೊಂಡು, ನಮ್ಮ ವ್ಯವಸಾಯದ ಸಮಸ್ಯೆಗಳು ನೋಡ್ಕೊಂಡು, ಬದುಕಿನ ಕಡೆ ಗಮನ ಕೊಟ್ಕೊಂಡು ಸಮಯ ಇದ್ರೆ, ಸಮಯ ಯಾರು ಬರೋರಿದ್ರೆ ಬರ್ಬೋದು. ಫೋಟೋ ಸಹಿತ ಬೇಕಾ? ಫೋಟೋ ಸಹಿತ ಬೇಕಾ? ಈಗಾಗಲೇ ವಾಲ್ಮೀಕಿ ಹಗರಣದ ಬಗ್ಗೆ ಮಂಡನೆ ಮಾಡಿದಂತ ಮಹೇಶ್ ಅವರು ಇರ್ಬೋದು, ಮತ್ತೆ ರಾಹುಲ್ ಗಾಂಧಿ ಅವರು ಮಾತಾಡಿದಂತ ಹಿಂದೂಗಳನ್ನ ಹಿಂಸಾವಾದಿಗಳು ಅಂತ ಹೇಳಿದಂತ ಅದ್ರ ಬಗ್ಗೆ ಮಾತಾಡಿದಂತ ವಾಸು ಅವರು, ಮತ್ತೆ ಈಗಿನ ವಿದ್ಯಮಾನದ ಬಗ್ಗೆ ಮಾತಾಡಿದಂತ ಪುಟ್ಟಣ್ಣವ್ರು ಇರ್ಬೋದು, ನಮ್ಮ ಮಾಜಿ ಅಧ್ಯಕ್ಷರಾದ ಅರವಿಂದ್ ಅಣ್ಣವ್ರು ಇರ್ಬೋದು, ಅರವಿಂದ್ ಅಣ್ಣ ಮತ್ತೆ ಇನ್ನೊಂದು ಹೆಸರೇನು? ಹೀಗೆ ಎಲ್ಲರೂ ಮಾತಾಡಿರ್ತಕ್ಕಂಥವ್ರಿಗೆ ಎಲ್ಲ ವಿಷಯಗಳು ನಾವೆಲ್ಲ ಮನದಟ್ಟು ಮಾಡ್ಕೊಂಡಿದೀವಿ. ಮುಂದಿನ ದಿನಗಳಲ್ಲಿ ಏನಾಗಬೇಕು ಅಂತ ಹೇಳಿ ರಾಜ್ಯದ ತೀರ್ಮಾನ ಮಾಡೋದನ್ನ ಜಿಲ್ಲೆ ಕೊಟ್ಟದ್ದನ್ನ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಈಗಾಗಲೇ ಈಗ ಮೂಲ ಸಂಘಟನೆ ಬಗ್ಗೆ ಮಾತಾಡಿದಂತ ಗಂಗಾಧರ ಅಣ್ಣ ಇರ್ಬೋದು, ಅಣ್ಣ ನಿನ್ನ ಹೆಸರು ಗೊತ್ತಾಗಿಲ್ಲ, ವಿಜಯಣ್ಣ ಇರ್ಬೋದು, ಮತ್ತೆ ಇವರು ಎಲ್ಲ ವಿಷಯನ ನಾನು ಖಂಡಿತವಾಗ್ಲೂ ಮನದಟ್ಟು ಮಾಡ್ತೀನಿ. ನೀವು ನಾಳೆ ದಿನ ಆ ಸಭೆಯಲ್ಲಿ ಇದ್ರು ನಾನು ಅಲ್ಲಿ ಮಾತನಾಡ್ತೀನಿ. ಈ ಮುಂದಿನ ಯೋಜನೆಗಳ ಬಗ್ಗೆ ನಮಗೆ 15ನೇ ತಾರೀಕು ನಾವು ಮನೆ ಮೇಲೆ ಧ್ವಜವನ್ನ ಹಾಕಿ, ರಾಷ್ಟ್ರ ಧ್ವಜವನ್ನ ಹಾಕಿ, ಏನು ಅಕ್ಕಪಕ್ಕದಿದ್ರೆ ಅನ್ನೋದನ್ನ ಕರೆದು ಸಿಹಿ ಕೊಟ್ಟು ಅದ್ರದ್ದೊಂದು ಫೋಟೋನ ತೆಗೆದು ಈ ಜಿಲ್ಲೆಗೆ ಅಥವಾ ತಾಲೂಕು ಸಮಿತಿಗೂ ಅಥವಾ ರಾಜ್ಯದ ಅಡ್ರೆಸ್ ಗೊತ್ತಿದ್ರೆ, ಇಲ್ಲ ನಮ್ಮ ಮೋದಿಯವರಿದ್ದಾರೆ, ಯಾರು ಸುರೇಶ್ ಅವರು ಇದ್ದಾರೆ, ಅವ್ರಿಗೆ ತಲುಪಿಸಿದ್ರು ರಾಜ್ಯ ಘಟಕಕ್ಕೆ ತಲುಪುತ್ತೆ. ಏನು ಅರಗರ್ ತಿರಂಗ ಅಂತೇಳಿ ನಮ್ಮ ಮನೆಯ ಮೇಲೆ ಧ್ವಜವನ್ನ ಹಾರಿಸಿ ನಾವು ಅಲ್ಲಿ ಕಾರ್ಯಕರ್ತರ ಸೇರಿ ಫೋಟೋವನ್ನ ತೆಗೆದು ಕಳಿಸ್ಕೊಡುವಂಥದ್ದು. ಇನ್ನು ಶಕ್ತಿ ಕೇಂದ್ರದ ಲೆವೆಲ್ನಲ್ಲಿ ಅಧ್ಯಕ್ಷರೇ, ಯಾಕೆಂದ್ರೆ ಶಕ್ತಿ ಕೇಂದ್ರಗಳು ಎಷ್ಟಿದೆಯೋ ಎಷ್ಟು ಸಕ್ರಿಯವಾಗಿದೆಯೋ ಗೊತ್ತಿಲ್ಲ. ಈಗಿಂದ ಸಕ್ರಿಯ ಆಗ್ಲೇಬೇಕು. ನೀವು ಯಾರ ಹತ್ರ ಮಾತನಾಡಿ ಅಂತ ಹೇಳ್ತೀರಿ, ನಾವ್ರ ಹತ್ರ ಮಾತನಾಡ್ಲಿಕ್ಕೂ ಸರಿಯೇ. ಈ ಸಭೆಗೆ ಕಡ್ಡಾಯವಾಗಿ ನಾರಾಯಣಗೌಡರು ಬರೋಂಗೆ ನೋಡ್ಕೊಳ್ಳಿ ಅಂತಲೇ ಹೇಳಿದ್ರು. ಆದ್ರೆ ಅಲ್ಲಿನ ಪಾದಯಾತ್ರೆ ಹಿತದೃಷ್ಟಿಯಿಂದ ಅಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಸಭೆಗೆ ನಾರಾಯಣಗೌಡರು ಕರೆಸಲೇಬೇಕು ಅಂತ ಹೇಳಿದ್ವಿ. ಜಿಲ್ಲೆಯಲ್ಲಿ ಬರ್ಬೇಕಾದ್ರೆ ಮಾತಾಡ್ಕೊಂಡಿದ್ದೀವಿ. ಹೋದಾಗೆಲ್ಲ ನಾವೇ ಮಾತಾಡ್ಕೊಂಡಿರೋ ಪ್ರಯತ್ನ ಇಲ್ಲ. ಯಾಕೆಂದ್ರೆ ಮಾತೆತ್ತಿದ್ರೆ ಈಗ ನಮ್ಮ ರಾಜ್ಯ ಮಾಡ್ತಾರೆ ಏನ್ ಹೇಳ್ತಾರೆ, ನಾರಾಯಣಗೌಡರು ಒಂದು ಮಾತು ಕೇಳಿ ಅಂತ ಹೇಳುವಾಗ ನಾವೇ ಮಾತಾಡೋದು ಏನ್ ಪ್ರಯತ್ನ, ಅದಕ್ಕೆ ನೆಕ್ಸ್ಟ್ ಇರುವಾಗೆ ನೋಡ್ಕೊಳ್ಳುವಂಥದ್ದು. 15ನೇ ತಾರೀಕು ಒಳಗಡೆ ಏನು ಬೂತ್ನ ಮನೆ ಮನೆಗೆ ಬೂತ್ಗೆ ಹೋಗೋದಕ್ಕೆ ಸಿದ್ಧತೆ ಆಗಬೇಕು. 15ರಿಂದ 30ರೊಳಗಡೆ ಪ್ರತಿ ಮನೆಗಳಿಗೆ ಎಷ್ಟು ಮನೆಗೆ ಹೋಗಿದ್ದೀವಿ, ಏನು ಹೋಗಿದ್ದೀವಿ ಅದೆಲ್ಲ ಹೇಳ್ತಾರೆ ಯಾವ ರೀತಿ ಮಾಡಬೇಕು ಅಂತ. ಮತ್ತೆ ಶಕ್ತಿ ಕೇಂದ್ರದಲ್ಲಿ ಅಧ್ಯಕ್ಷರೇ 15ನೇ ತಾರೀಕು ಒಳಗಡೆ ಸಿದ್ಧತೆ ಸಭೆ ಆಗ್ಬೇಕು. ಅಂದ್ರೆ ಆ ಅಲ್ಲಿ ಬೂತ್ಗಳು ಎಲ್ಲ ಏನ್ ವ್ಯವಸ್ಥೆ ಏನಿದೆ ಅಂತ ಸ್ವಲ್ಪ ವ್ಯತ್ಯಾಸಗಳಾಗಿದೆ. ಈ ಚುನಾವಣೆಯಲ್ಲಿ ಏನೇನು ವ್ಯತ್ಯಾಸ ಆಗಿದೆ ಗೊತ್ತಿದೆ. ಇದ್ರ ಒಳಗಡೆನೆ ಸಂಘಟನೆ ಮಾಡ್ಕೊಂಡು ಹೋಗ್ಬೇಕಾಗಿತ್ತ ದೃಷ್ಟಿಯಿಂದ ಯುವಕರನ್ನ, ಮಹಿಳೆಯರನ್ನ, ವಿವಿಧ ಮೋರ್ಚಾದವ್ರನ್ನು ಬಳಸ್ಕೊಳ್ಳೇಬೇಕು. ನಾವು ಈಗ ಜವಾಬ್ದಾರಿ ಕೊಟ್ಟಿದ್ದೀವಿ ಅಂದ್ಬಿಟ್ಟು ಅದು ಬಿಟ್ಟು ಅಂದ್ರೆ ಆಗಲ್ಲ. ಈಗ ಕಳೆದ ಬಾರಿ ಗಿಡ ನೆಡಿ ಅಂತ ತುಂಬಾ ಜನ ಕೇಳಿದಾಗ ಯಾರು ನೆಟ್ಟಿರಲಿಲ್ಲ. ನಾನು ಯಾರೋ ಒಬ್ಬ ಕಾರ್ಯಕರ್ತಗೆ ಅವನ ಹೆಸರು ಬೇಡ, ಅವ್ನು ಫೋನ್ ಮಾಡಿದ್ದೆ, ಸ್ವಲ್ಪ ಲೀಡರ್ಗಳು ಬಂದಾಗ ಒಂದು ಜಾಗದಲ್ಲಿ ಇರ್ತಾನೆ ಅವನ ಹೆಸರು ಬೇಡ, ಏನಪ್ಪ ನೀನು ಹೋಬ್ಳಿಲಿ ಆಗಿಲ್ಲ ಗಿಡ ನೆಡು ಅಂತ, ನಾನು ಹಂಗಲಣ ಹಿಂಗಲಣ ಅಂತಂದ. ಮತ್ತೇನ ಮಾತೆತ್ರಲ್ಲಿ ವೈಟ್ ಶರ್ಟ್ಗೆ ಐರನ್ ಹಾಕ ಬಂದು ನಿಂತಿರ್ತೀಯಲ್ಲಪ್ಪ, ನಾನು ನೇರವಾಗಿ ಕೇಳಿದೆ. ಅವ್ನು ಯಾರ ಜೊತೆ ಇರ್ತಾನೆ ಏನು ಅಂತ ಕಂಪ್ಲೇಂಟ್ ಮಾಡೋದು ನಾನು ತಲೆನೂ ಕೆಡಿಸ್ಕೊಳ್ಳೋದಿಲ್ಲ. ಸಂಘಟನೆಗೋಸ್ಕರ ಬಂದಿದ್ದೀನಿ, ಆಸ್ತಿ ಮಾಡೋಕು ಮನೆ ಮಾಡೋಕು ಎಲೆಕ್ಷನ್ ನಿಂತ್ಕೋಬೇಕಾದ ಅನಿವಾರ್ಯ ನಮ್ಗಿಲ್ಲ. ಆ ವ್ಯಕ್ತಿ ಹೇಳ್ದ. ಹಂಗಂದ್ಮೇಲೆ ನಾನು ಈಗ ಸ್ವಲ್ಪ ಕೇರ್ಪಡೆ ಆದ ಕೆಲಸದ ಮೇಲೆ ಓಡಾಡ್ತಾ ಇದ್ದೆ. ಈ 15ನೇ ತಾರೀಕು ತನಕ ಬೂತ್ ಅಭಿಯಾನ ಅಂತ ಒಂದು ಸಿದ್ಧತೆ ಮಾಡ್ಕೋಬೇಕು ಅಂತ ಹೇಳಿದ್ರು. 15 ದಿನಗಳ ಕಾಲ ಎಲ್ಲ ಬೂತ್ಗೆ ಹೋಗ್ಬೇಕು. ಆ ಬೂತ್ಗೆ ಹೋಗ್ಬೇಕಾದ್ರೆ ನಾವೇನ್ ಮಾಡ್ಕೋಬೇಕು, ಆ ಬೂತಲ್ಲಿ ಸದಸ್ಯ ಇದಾನ ಇಲ್ವಾ, ಹೊಸ ನೇಮಕ ಮಾಡ್ಕೋಬೇಕಾ, ಇವೆಲ್ಲವೂ ಸಹ ನಾವು ಪಟ್ಟಿ ಮಾಡ್ಕೋಬೇಕಂದ್ರೆ ಸಿದ್ಧತೆ ಮಾಡ್ಕೋಬೇಕು. ಆಗಸ್ಟ್ 15ರಿಂದ 30ನೇ ತಾರೀಕು ತನಕ ನಾವೆಷ್ಟು ಮನೆಗಳಿಗೆ ಭೇಟಿ ಕೊಡ್ತೀವಿ. ಆಮೇಲೆ ಬೂತ್ ಸಿದ್ಧತೆ ಗೊತ್ತಿದೆಯಲ್ಲ, ಮತದಾರ ಪಟ್ಟಿ ತಗೊಳ್ಳುವಂಥದ್ದು, ನಮ್ಮ ಕಾರ್ಯಕರ್ತರು ಇರ್ತಾರೆ ಅಲ್ಲಿ ಜೋಡಿಸುವಂಥದ್ದು, ಹಿಂದೆ ನಮ್ಮ ಕಾರ್ಯಕರ್ತರು ಕೈ ಬಿಟ್ಟಿರ್ತೀವಿ ಅಥವಾ ಯಾವುದೋ ಒಂದು ವಿಷಯದಲ್ಲಿ ದೂರ ಆಗಿರ್ತಾನೆ, ಇವನ್ನೆಲ್ಲನೂ ಮನದಟ್ಟು ಮಾಡ್ಕೊಂಡು ಕರ್ಕೊ ಬರ್ಬೇಕಾಗಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಸಭೆಗೆ ಇಂತಿಷ್ಟೇ ಜನ ಅಪೇಕ್ಷಿತರು ಅಂತ ಇತ್ತು, ಇಲ್ಲಿ ಇಂತಿಷ್ಟೇ ಜನ ಅಂತ. ಯಾಕೆ ಪಟ್ಟಿಯಲ್ಲಿ ಕೆಲವು ಹೆಸರುಗಳು ಇಲ್ಲ ಅಂತ ಹೇಳೋದಕ್ಕೆ ಇಂಥವ್ರು ಮಾತ್ರ ಅಂತ ಇತ್ತು. ಕಾರ್ಯಕಾರಿಣಿ ಅಂದ್ರೆ ಕಾರ್ಯಕರ್ತರ ಸಭೆ ಅಂದಾಗ ಎಲ್ಲರೂ ಇರ್ತಾರೆ. ಆದ್ರೆ ಆದಷ್ಟು ಎಲ್ಲರೂ ಕರೆದು ಬಿಡಿ. ಸಮಸ್ಯೆಗಳಿದ್ರೆ ನಾನು ಅಲ್ಲಿ ಮೇಲ್ಗಡೆ ಹೇಳ್ಬೇಕಾಗುತ್ತೆ, ಸುಮ್ಮನೆ ನಾನು ಬಂದು ಬಂದು ಹೋಗೋದು ನನಗೆ ಆಗೋದಿಲ್ಲ ಅಂತ ಹೇಳಿ ಇದಕ್ಕೋಸ್ಕರ ಎಲ್ಲ ಕರೆದಿರ್ತಕ್ಕಂಥದ್ದು. ಈಗಾಗಲೇ ನಾವು ಏಕ್ ಪೇಡ್ ಮಾಕೆ ನಾಮ್ ಅಂತೇಳಿ ತಾಯಿ ಹೆಸರಿನಲ್ಲಿ ಗಿಡ ನೆಡಬೇಕು ಅಂತ ನಾವೆಲ್ಲ ರಾಜ್ಯದಾದ್ಯಂತ ಮಾಡಿರೋದ್ರಿಂದ ನಾನು ಸಹ ಇಲ್ಲಿ ಬಂದಿದ್ದೆ. ಇದರಲ್ಲಿ ಹಲವಾರು ಜನ ಭಾಗವಹಿಸಿದ್ರಿ, ಗಿಡ ನೆಟ್ಟಿರೋರು ಇದ್ದೀರಿ. ನಮ್ಮ ಪುಟ್ಟಣ್ಣವರು ಅದು ಭಾರತೀಪುರ ಅಲ್ವಣ್ಣ, ಭಾರತೀಪುರದಿಂದ ಹಿಡಿದು ದೇವಸ್ಥಾನದಿಂದ ಹಿಡಿದು ನಮ್ಮ ಮಾಧವಣ್ಣವರ ಭುವನಾಥ ಸ್ವಾಮಿ ದೇವಸ್ಥಾನ ತನಕನೂ ಆದಷ್ಟು ಅಕ್ಕಿ ಹೆಬ್ಬಾಳಿನ ದೇವಸ್ಥಾನಗಳಿದ್ರು ಆದಷ್ಟು ಒಂದು ಹಂತಕ್ಕೆ ಮುಟ್ಟಿದೀವಿ. ಇನ್ನು ಮುಂದೆ ಆಗ್ಬೇಕಾಗಿತ್ತು. ಇದ್ರ ಜೊತೆಗೆ ಮನ್ ಕಿ ಬಾತ್ ಕಾರ್ಯಕ್ರಮನು ಮುಗ್ದೋಗಿದೆ.
ಹೀಗೆ ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನ ನಮಗೆಲ್ಲ ಕೊಟ್ಟಿರೋದ್ರಿಂದ ಮುಂದಿನ ದಿನಗಳು ಮಾಡಬೇಕಾದ ಆಗಸ್ಟ್ 15ನೇ ತಾರೀಕು, ದಯಮಾಡಿ ಕೇಳಿಸ್ಕೊಳ್ಳಿ, ಆಗಸ್ಟ್ 15ನೇ ತಾರೀಕು ಹರ್ ಘರ್ ತಿರಂಗ ಅಂತ ಒಂದು ಕಾರ್ಯಕ್ರಮವನ್ನ ನಮ್ಗೆ ಕೊಟ್ಟಿದ್ದಾರೆ. ಅಂದ್ರೇನು, ಆಗಸ್ಟ್ ದಿನ ಯಾರನ್ನೋ ಕಾಯ್ಕೊಂಡು ಬಂದು ಎದುರುಗಡೆ ಸಿಕ್ತ ಹಣ ಅಂತಂದ, ನಾನು ಮಾತಾಡ್ಸೋನಷ್ಟು ಅವನಿಗೇನು ಮುಜುಗರ ಹೊರಟೋಗ್ಬಿಟ್ಟ. ಆದ್ರೆ ಎಂತ ಪರಿಸ್ಥಿತಿ ಐತೆ ಅಂದ್ರೆ ಎಲ್ಲ ಉಂಡಿರೋತಕ್ಕಂಥವ್ರು ಆರಾಮಾಗಿದ್ದಾರೆ, ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ಅದರಿಂದ ಮುಂದಿನ ದಿನಗಳಲ್ಲಿ ನಾನಿರೋ ತನಕನೂ ನನಗೆ ಕಂಡಂತ ಎಲ್ಲಾ ಕಾರ್ಯಕರ್ತರೊಳಗೆ ಕನಿಷ್ಠ ನ್ಯಾಯವನ್ನ ಕೊಡಿಸೋಷ್ಟು ಶಕ್ತಿ ನನ್ನಲ್ಲಿ ಇದೆ, ನಾನು ಮಾಡ್ತೇನೆ. ಆದ್ರೆ ಸರ್ಕಾರನೂ ಇಲ್ಲ, ಮತ್ತೊಂದು ಇಲ್ಲ, ನಾನೇ ಮಾಡೋಕ್ಕಾಗಲ್ಲ. ನೀವ್ ಹೇಳಿದ ವಿಷಯವನ್ನ ಯಥಾವತ್ತಾಗಿ ರಾಜ್ಯದವ್ರಿಗೆ ಹೇಳ್ತೀನಿ, ಜಿಲ್ಲೆಯವ್ರಿಗೂ ಹೇಳ್ತೀನಿ, ಮೂಲ ಇಟ್ಕೊಳ್ಳೋದಂಗೆ. ಮತ್ತೆ ನಮಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಗಳು, ತಾಲೂಕ್ ಜವಾಬ್ದಾರಿ ಇರ್ಬೋದು, ಶಕ್ತಿ ಕೇಂದ್ರ ಜವಾಬ್ದಾರಿ ಇರ್ಬೋದು, ವಿವಿಧ ಮೋರ್ಚಾ ಜವಾಬ್ದಾರಿಗಳು ಇರ್ಬೋದು. ನಾವೇನ್ ಮಾಡಿದ್ವಿ ಪ್ರತ್ಯೇಕವಾಗಿ? ಈಗ ನಾನು ಕೇಳ್ತಾರೆ ನಾಳೆ ರಾಜ್ಯ ಕಾರ್ಯಕರ್ತರು ನೀವೇನೇನು ಸಭೆ ಮಾಡಿದ್ರಿ ಅಂತಂದಾಗ, ನಾನು ಇದಕ್ಕೆ ಹೋಗಿದ್ದೆಪ್ಪ, ಕೇರ್ಪೇಟೆಗೆ ಹೋಗಿದ್ದೆ, ಈ ಸಭೆ ಮಾಡಿ ಬಂದಿದ್ದೀನಿ ಅಂತ ಹೇಳ್ತೀನಿ. ಈಗ ವಿವಿಧ ಮೋರ್ಚಾದಲ್ಲಿ ನಾವೆಲ್ಲ ಇದ್ದೀವಿ. ವಿಶೇಷವಾಗಿ ನಾವೇನೋ ಮಾಡ್ಬೇಕಲ್ವಾ, ಬರೀ ಜಿಲ್ಲೆಯಿಂದ ಕೊಟ್ಟದ್ದನ್ನ ರಾಜ್ಯದಿಂದ ಕೊಟ್ಟದ್ದನ್ನ ಮಾಡೋದ್ ಪ್ರಯೋಜನ ಏನು? ಮತ್ತು ಈಗ ಮಹಿಳಾ ಮೋರ್ಚಾದಲ್ಲಿ ಇದ್ದೀರಿ, ಯಾವ್ದೋ ಒಂದು ಹಬ್ಬ ಹರಿದಿನಗಳಲ್ಲಿ ಒಂದು ಯಾವ್ದೋ ಒಂದು ರಸ್ತೆನ ಆಯ್ಕೆ ಮಾಡ್ಕೊಂಡು ರಂಗೋಲಿ ಸ್ಪರ್ಧೆ ಮಾಡ್ತೀವಿ. ಒಂದು 20-25 ಜನ ರಂಗೋಲಿ ಬಿಡೋರನ್ನ ಮಾತ್ರ ಆಯ್ಕೆ ಮಾಡ್ಕೊಂಡು ರಂಗೋಲಿ ಸ್ಪರ್ಧೆ ಮಾಡಿಸೋದ್ರಿಂದ ನಿಮ್ದು ಯಾವ್ದೋ ಒಂದು ಫೋಟೋ ಹಾಕೊಂಡು ಭಾರತೀಯ ಜನತಾ ಪಾರ್ಟಿ ಮಹಿಳಾ ಮೋರ್ಚಾ ಅಂತ ಹಾಕೊಂಡು ಆ 25 ಜನಕ್ಕೆ ಒಂದೊಂದು ಇದು ಏನೋ ಸಣ್ಣದು ಕೊಟ್ರೆ ಅವ್ರಿಗೆ ಕಾರ್ಯಕ್ರಮ ಮಾಡ್ದಂಗೆ ಆಗುತ್ತೆ. SC ಮೋರ್ಚಾಕ್ಕೆ ಸಂಬಂಧಪಟ್ಟಂತದ್ದು ಹಣ ಸಮಸ್ಯೆಗಳು ನಿಮ್ಗೆ ಗೊತ್ತಿದೆ, ತಾಲೂಕು ಆಫೀಸ್ನಲ್ಲಿ ಹೋಗ್ಬೇಕು, ಟೇಬಲ್ ಕುಟ್ಬೇಕು. ನಾವೇನ್ ಮಾಡ್ತೀವಿ ಅಂದ್ರೆ ಸಂಘಟನೆಯಲ್ಲಿ ವಿಫಲ ಆಗೋದು ಎಲ್ಲಿ ಅಂದ್ರೆ, ನಮಗೆ VA ಯಾರು ಬಂದವನೆ, RA ಯಾರು ಬಂದವನೆ, ಇನ್ಸ್ಪೆಕ್ಟರ್ ಯಾರು ಬಂದವನೆ, ಸರ್ಕಾರಿ ಇನ್ಸ್ಪೆಕ್ಟರ್ ಯಾರು, ಯಾರು ನಾವು ಗಮನಿಸೋದಿಲ್ಲ. ಹೋಗ್ಬೇಕು, ಸರ್ ನಮಸ್ಕಾರ, ನಿಮ್ಗಿಂತ ಜವಾಬ್ದಾರಿ, ನಿಮ್ಮೊಬ್ರಿಗೆಲ್ಲ ಹುಟ್ಟು ಹೇಳ್ತಾರೆ ನಮ್ಗೆ ಈ ಜವಾಬ್ದಾರಿ ಇದೆ. PDOಗಳು ಬರ್ತಾರೆ, ನಾವು ಹೋಗಿ ಪರಿಚಯ ಮಾಡಿದ್ರೆ ಹೆಂಗೈತೆ? ನಾನು ಹೇಳ್ತೀನಿ, ಯಾರೋ ಫೋನ್ ಮಾಡೋಣ, ನಾನು ಬೂಕನಕೆರೆ ಬರ್ತಾ ಇದ್ದೀನಿ, PDO ಜೊತೆ ಮಾತಾಡ್ಬೇಕು ಅಂದಾಗ ನಾನು ಮಾಧವಣ್ಣಗೆ ಫೋನ್ ಮಾಡ್ತೀನಿ. ಮಾಧವಣ್ಣನ ಹೋದಾಗ ಅವ್ನು ಕುಂತ್ಕಂದೆ ಹೋದ್ರೆ ಏನೋ ಪರಿಸ್ಥಿತಿ ಬರ್ತದ? ಆ ಮಟ್ಟಿಗೆ ನಾವು ಇರ್ಬೇಕಲ್ವಾ? ಅದರಿಂದ ಬಂದವ್ರನ್ನೆಲ್ಲ ಪರಿಚಯ ಮಾಡ್ಕೊಂಡು ನಮಗ್ ಕೊಟ್ಟಂತ ಕಾರ್ಯದರ್ಶಿನೋ ಉಪಾಧ್ಯಕ್ಷನೋ, ಈಗ ಇಲ್ಲಿ ಅಧ್ಯಕ್ಷರು ಒಬ್ರು ಇದ್ದಾರೆ, ಉಪಾಧ್ಯಕ್ಷರು ಇರ್ತೀವಿ. ಆ ಭಾಗದಲ್ಲಿ ಅವ್ರಿರೋ ಭಾಗದಲ್ಲಿ ಏನಾರು ಒಂದು ಚಟುವಟಿಕೆ, ನಾವು ಚಟುವಟಿಕೆ ಮಾಡಿ ಕೊಟ್ಟಿಲ್ಲ ಅಂತೇಳಿ ನಮ್ಮ ವಿಜಯಶಂಕರ್ ಅವರು ಇದ್ರು. ನನಗೆ ಬಹಳ ಆತ್ಮೀಯರವರು, ಬಹಳ ಒಳ್ಳೆ ಮನುಷ್ಯ. ಇವತ್ತು ಸಿಕ್ಕಿರ್ತಕ್ಕಂಥ ನಮಗೂ ಬಹಳ ಖುಷಿ ಆಗುತ್ತೆ. ಅಂದ್ರೆ ಜೊತೆಗೆ ಚಟುವಟಿಕೆ ಇದು ಸಂಘಟನೆ ಚಟುವಟಿಕೆಗಳು ಬೆಳೆದು ಕಾಣಿಸ್ತಿರಲಿಲ್ಲ. ನಾವೆಲ್ಲ ಏನು ಈಗ ಮುಂದೆ ಬರತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಇದೆ, ನಮಗೆ ನಗರಸಭೆ ಪುರಸಭೆ ಚುನಾವಣೆ ಇದೆ. ನನ್ನ ಮಂಡ್ಯ ಸಿಟಿಲಿ ಇರೋದ್ರಿಂದ ನಾವು ಸಹ ಸಕ್ರಿಯವಾಗಿದ್ದೀವಿ. ಈಗಾಗಲೇ ನಾವು ಏನು ಯಾವ್ಯಾವ ಬೂತ್ಗೆ ಹೋಗ್ಬೇಕು, ಏನು ಹೋಗ್ಬೇಕು, ನನ್ನ ವಾರ್ಡ್ ನಾನು ಕವರ್ ಮಾಡ್ಕೋಬೇಕಲ್ಲ, ನನ್ನ ವಾರ್ಡಲ್ಲಿ ಹೆಚ್ಚು ಓಟ್ ಕೊಡಿಸ್ಬೇಕಲ್ಲ. ಗೆಲ್ಲುವುದು ಸೋಲುವುದು ಎರಡನೇದು, ಹಾಗೆ ಗೆಲ್ಲುವಂಥದ್ದು ಸೋಲುವಂಥದ್ದು ಎರಡನೇದು. ಈಗ ನಾವು ಮೈತ್ರಿ ಪಕ್ಷದ ಜೊತೆಲಿ ಇರೋದ್ರಿಂದ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗೆ ಈಗಾಗಲೇ ಕ್ಯಾಲೆಂಡರ್ ಹಾಕೋ ಸಾಧ್ಯತೆಗಳಿದೆ. ಅದರಲ್ಲಿ ಎಲ್ಲ ಮಹಿಳೆಯರಿಗೆ, SCಗೆ, STಗೆ, OBCಗೆ, ಜನರಲ್ ಎಲ್ಲ ಇರೋದ್ರಿಂದ ನಾವ್ಯಾರು ಸ್ಪರ್ಧೆ ಮಾಡ್ಬೇಕು ಅನ್ನೋ ಯೋಚನೆಗಳಿದ್ರೆ ಈ ಕ್ಯಾಟಗರಿ ಏನಾಗುತ್ತೆ ಗೊತ್ತಿಲ್ಲ, ಈಗಿರೋ ಕ್ಯಾಟಗರಿ ಮುಂದುವರಿಸೋ ಸಾಧ್ಯತೆ ಇದೆ. ಎಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸಾಧ್ಯತೆಗಳಿದ್ರೆ ಈಗಿಂದ ಸಕ್ರಿಯರಾಗಿ ಏನು ನಾಲ್ಕಾರು ಜನ ಮಾತಾಡಿಸಿದಷ್ಟುವೇ ನಮ್ಗೆ ಲಾಭ ಜಾಸ್ತಿ. ನಾನು TP ನಿಂತ್ಕೊತೀನಿ ಅಂದ್ರೆ TP ಒಳಗಡೆ ಸುತ್ತಾಡಿ ಕೆಲಸ ಮಾಡುತ್ತಾ ಇರೋಂಥದ್ದು. ಯಾಕೆಂದ್ರೆ ಮೈತ್ರಿ ಇದೆ, ನೆನ್ಪಿಟ್ಕೊಳ್ಳಿ, ಮೈತ್ರಿ ಇದೆ, 41 ಜಿಲ್ಲಾ ಪಂಚಾಯತಿ ಇದೆ. ನಾವು ನಮ್ಮಂತ ಅರ್ಧ ಪಾಲಿಗಿಂತ ಹೆಚ್ಚು ಕೇಳೇ ಕೇಳ್ತದ್ರು, ಬಿಡೋ ಪ್ರಶ್ನೆನೇ ಇಲ್ಲ. ಯಾಕೆಂದ್ರೆ ಎಲ್ಲರೂ ಮಂತ್ರಿ ಮಾಡಿದ್ದು ಎಲ್ಲ ಮಾಡಿದ್ವಿ. ಅದೇ TP ಇದೆ, ಗೆಲುವಿಗೆ ಏನಾದ್ರು ಒಂದು ಅವಕಾಶಗಳಿದೆ, ಈಗ ಅವಕಾಶ ಇದೆ, ಅದು ಅವಕಾಶಗಳನ್ನ ಬಳಸ್ಕೊಳ್ಳಿ. ಏನು ಈಗ 15 ತಾರೀಕು ಧ್ವಜವನ್ನ ಮನೆ ಮುಂದೆ ಆರಿಸುವಂಥದ್ದು, 15ನೇ ತಾರೀಕು ತನಕ ಬೂತಿನ ಸಿದ್ಧತೆ ಮಾಡ್ಕೊಳ್ಳುವಂಥದ್ದು, 15 ನಂತರ 30ನೇ ತಾರೀಕು ಒಳಗಡೆ ಮನೆ ಮನೆಗೆ ಭೇಟಿ ನೀಡಿ ಕಾರ್ಯಕ್ರಮಗಳನ್ನ ರೂಪಿಸುವಂಥದ್ದು, ಇಷ್ಟು ಯೋಜನೆಗಳನ್ನ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ತಾ, ಏನ್ ಜವಾಬ್ದಾರಿ ಇದೆ ಆ ಜವಾಬ್ದಾರಿಗೆ ಒಂದು ಆದಷ್ಟು ನಾನು ಹಿಂದಕ್ಕೆ ತಿರುಗಿ ನೋಡಿದ್ರೆ, ನಾನೀಗ ಜಿಲ್ಲಾ ಕಾರ್ಯದರ್ಶಿ ಮಾಡಿದ್ದಾರೆ, ನಾವು ಪಟ್ಟಿರೋ ಶ್ರಮಕ್ಕೆ ಹೇಳ್ಕೋಬಾರ್ದು ಮಾಡಿದ್ದಾರೆ. ಇಲ್ಲಿ ಹಿಂದಕ್ಕೆ ತಿರುಗಿ ನೋಡಿದಾಗ ನಂದೊಂದು 4 ಹೆಜ್ಜೆ ಕಾಣಿಸ್ತಿಲ್ಲ ಅಂತಂದ್ರೆ, ನಾನು ಉಪಾಧ್ಯಕ್ಷ ಆಗಿ 4 ಹೆಜ್ಜೆ ಕಾಣಿಸ್ತಿಲ್ಲ, ವಿವಿಧ ಮೋರ್ಚಾ ಅಧ್ಯಕ್ಷ ಒಂದು ಹೆಜ್ಜೆ ಕಾಣಿಸ್ತಿಲ್ಲ, ಪ್ರಯೋಜನ ಏನ್ ಬಂತು? ನಾನು 3 ವರ್ಷ ಜನರಲ್ ಸೆಕ್ರೆಟರಿ ಆಗಿದ್ದೆ, ಕಾರ್ಯದರ್ಶಿ ಆಗಿದ್ದೆ, ಅಧ್ಯಕ್ಷ ಆಗಿದ್ದೆ. ಏನಪ್ಪ ನೀ ಲಿಸ್ಟ್ ತೆಗೆಯೋದು? ಕನಿಷ್ಠ ಲಿಸ್ಟ್ ಬೇಡವಾ? ನರೇಂದ್ರ ಮೋದಿ ಅವರು ಮೊದಲನೇ ಬಾರಿ ಪ್ರಧಾನಮಂತ್ರಿ ಆದಾಗ ನಾನು ನೆಕ್ಸ್ಟ್ ಚುನಾವಣೆ ಬರ್ಬೇಕಾದ್ರೆ ಏನೋ ಎಲ್ಲ ಲೀಸ್ಟ್ ಸಹಿತ ಬರ್ತೀನಿ ಅಂತ ಹೇಳಿದ್ರು. ಅದೇ ತರ ಬಂದ್ರು, ಎಲ್ಲ ಯೋಜನೆಗಳು ಮಾಡಿದ್ರು ಅವೆಲ್ಲ. ಅದಕ್ಕೋಸ್ಕರ ಈಗ ದಯಮಾಡಿ ಮುಂದಿನ ಯೋಜನೆಗಳ ಬಗ್ಗೆ ಎಲ್ಲರೂ ಕೈ ಜೋಡಿಸಿ ಇದು ಮಾಡಿ. ಏನೇ ಸಮಸ್ಯೆ ಇದ್ರು ದಯಮಾಡಿ ನನಗೆ ಫೋನ್ ಮಾಡಿ. ನಾನು ಏನು ಕಾನ್ಫರೆನ್ಸ್ ಕಾಲ್ ಹಾಕ್ಸೇ ಮಾತಾಡಿಸ್ತೀನಿ, ಇಂಥವ್ರ ಜೊತೆ ಮಾತಾಡ್ಬೇಕು ಅಂತ ಹೇಳಿ ಕಾನ್ಫರೆನ್ಸ್ ಕಾಲ್ ಹಾಕ್ಸಿ ಮಾತಾಡಿಸ್ತೀನಿ. ನಾನು ನನ್ನ ಕೈಗೆಟ್ಕೊ ಮಟ್ಟಿಗೆ ನನ್ನ ಕಾರ್ಯಕರ್ತರಿಗೆ ಒಳ್ಳೇದು ಮಾಡ್ಲಿಕ್ಕೆ ನಾನು ಬಯಸ್ತೇನೆ. ಮತ್ತೆ ಈ ಯೋಜನೆಗಳು ಒಂದು ನಿಲ್ದಂಗೆ ಮಾಡಬೇಕು. ಮತ್ತೆ ಅಧ್ಯಕ್ಷರೇ, ಎಲ್ಲ ತುಂಬಿ ಸಭೆ ಒಳಗಡೆ ಎಲ್ಲ ನಾವೇ ಇರೋದು, ಏನ್ JDS ಇಲ್ಲ, ಕಾಂಗ್ರೆಸ್ ಇಲ್ಲ, ಗುದ್ದಾಡಕ್ಕೆ ಏನೂ ಇಲ್ಲ. ನಾವೇ ಗುದ್ದಾಡ್ಕೋಬೇಕು, ಜೊತೆ ಹೋಯ್ತು ಊಟ ಮಾಡ್ಕೋಬೇಕು. ಆದಷ್ಟು ಎಲ್ಲ ಪದಾಧಿಕಾರಿಗಳನ್ನ ಕರೀರಿ, ಬರದೇ ಇರೋರು ನನಗೆ ಹೇಳಿ, ಬೇಸರ ಆಗಿರೋರು ನನಗೆ ಹೇಳಿ, ನಾನೇ ಅವ್ರ ಮನೆಗೆ ಹೋಗ್ತೀನಿ, ಕರೀತೀನಿ. ಎಲ್ಲ ಸಭೆ ತುಂಬ್ದಂಗಿರ್ಲಿ. ಆಮೇಲೆ ಹೇಳಿದ್ರೆ ಪಟ್ಟಿಲಿ ಇನ್ನೊಂದ್ಸರಿ ಹೇಳ್ತೀನಿ, ಪಟ್ಟಿಲಿ ಕೆಲವ್ರು ಹೆಸರು ಹಾಕಿಲ್ಲ ಅಂದ್ರೆ ಇಂಥವ್ರನ್ನೇ ಕರಿಬೇಕು ಅಂತ.
ಅಲ್ಲ, ಯಾಕಂದ್ರೆ ನಿಮ್ಮ ಕೇಳಿದಂಥ ಪ್ರಶ್ನೆಗೆ ಒಂದು ನನಗೆ ತಿಳಿದ ಮಟ್ಟಿಗೆ ಒಂದೆರಡು ಉತ್ತರ ನಿಮಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಾವು ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ವಾರ ಆಯಿತು ಜಿಲ್ಲಾ ಕಾರ್ಯಕಾರಿಣಿಯಾಗಿ. ಅಲ್ಲಿಂದ ಬಂದ ದಿವಸದಿಂದವರೆಗೂ ಇದುವರೆಗೂ ಈ ಒಂದು ಟುಡೇ ಇವತ್ತಿನವರೆಗೂ ಕೇಳಬೇಕು. ಯಾರಾದ್ರೂ ನೋಡಿರೋರು ಇರ್ಬೋದು. ನಾನು ಬೆಳಿಗ್ಗೆ 8:30ಗೆ ಬಂದಿದ್ದೀನಿ, 8:30ಗೆ ಬಂದಿದ್ದೀನಿ. ಮತ್ತು 3 ದಿವಸದಿಂದನೂ 122 ಜನಕ್ಕೆ ರೆಡಿ ಮಾಡಿ 122 ಜನಕ್ಕೆ ಒಂದು 22 ಜಾಸ್ತಿ ಸೇರಿಸ್ಕೊಂಡು 150 ಜನ ಫೋನ್ ಮಾಡಿದ್ವಿ. 150 ಜನಕ್ಕೆ ಕಾರ್ಯಕಾರಿಣಿ ಸೇವೆ ಅಷ್ಟು ಜನ ಸೇರಿಸ್ಬೇಕು. ಸಿದ್ದರಾಜ ಸರ್ ಅವ್ರು ಹೇಳಿದ್ರು 150 ಜನ, 150 ಕರೀರಿ, 100 ಆಗುತ್ತೆ ಅನ್ಕೊಂಡ್ರೆ ಆ ಲೆಕ್ಕಾಚಾರದಲ್ಲಿ 150 ಜನಕ್ಕೆ ಕರೆದಿದ್ವಿ. 3 ದಿವಸದಿಂದ ಸತತ ಫೋನ್ ಮಾಡಿರೋದು, 3 ದಿವಸ ಸತತ ಫೋನ್ ಮಾಡಿರೋದು. ಆದ್ರೆ ಇಲ್ಲಿ ಇಷ್ಟು ಜನ ಬಂದಿರೋದ್ರಲ್ಲಿ ಏನೋ ನಮ್ಮ ನಿಷ್ಠಾವಂತ ಕಾರ್ಯಕ್ರಮ ಕಾರ್ಯಕರ್ತರು ಅಂತ ಹೇಳ್ಕೊಂಡು ನಿಮ್ಮೆಲ್ಲರಿಗೂ ಮೊಟ್ಟ ಮೊದಲವರೆಗೆ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದ್ರೆ ಅವರ ಆತ್ಮದಲ್ಲಿ ಹುಟ್ಟು ಬರ್ಬೇಕು ನಿಜವಾಗ್ಲೂ. ನಮ್ಮ ಪ್ರಯತ್ನ, ನಮ್ಮ ಈಗ ನಮ್ಮ ಜವಾಬ್ದಾರಿ ತಾಲೂಕು ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು, ನಾವು ಏನ್ ಮಾಡ್ಬೇಕು ನಮ್ಮ ಕೆಲಸಗಳನ್ನ ನಾವು ಮಾಡ್ತಾ ಇರ್ತೀವಿ. ಆದ್ರೆ ಅಟ್ಲೀಸ್ಟ್ ಸಭೆಗೆ ಕರೆದಾಗ ಬರೋಂಥದ್ದು ಅವ್ರ ಆತ್ಮದಲ್ಲಿ ತಿಳ್ಕೊಂಡು ಅವ್ರು ಬರೋಂಥದ್ದು ಸ್ವಲ್ಪ ಅವರು ಮನ್ಸು ಮಾಡ್ಬೇಕು. ಇವತ್ತು ಕಾರ್ಯಕಾರಿಣಿ ಸಭೆ ಇದೆ, ನಾವು ಖಂಡಿತ ಹೋಗ್ಲೇಬೇಕು ಅಂತ. ಇದು ಯಾವ ತರ ಅಂದ್ರೆ, ನಾವು ವರ್ಷಕ್ಕೊಂದ್ಸಲ ನಾವು ಮಾರ್ಲಮಿ ಹಬ್ಬ ಅಂತ ಮಾಡ್ತೀವಿ. ಹಬ್ಬದಲ್ಲಿ ನಾವು ಎಷ್ಟು ಸದ್ಯನ ಮಾಡ್ತೀವಿ, ಯಾಕೆಂದ್ರೆ ಆ ಒಂದು ಸಂಪ್ರದಾಯ, ಆ ಟೈಮಲ್ಲಿ ಹಿರಿಯರಿಗೆ ಊಟ ಹಾಕ್ಬೇಕು, ನಮ್ಗೆ ಒಳ್ಳೇದಾಗಬೇಕು ಅಂತ. ಅದೇ ನಮ್ಮ ಕಾರ್ಯಕಾರಿಣಿ, ನಮ್ಮ ಬಿಜೆಪಿ ಪಕ್ಷದಲ್ಲಿ ಏನೈತೆ ಅಂದ್ರೆ, ನಮ್ಮ ಈ ಒಂದು ಇದರಲ್ಲಿ ಈ ಒಂದು ಕಾರ್ಯಕಾರಿಣಿ ಸಭೆ ಮಾಡುವಾಗ ಹಿಂದೆ ಹಿಂದೆ ನಡೆದಿರೋಂಥದ್ದು, ಮುಂದೆ ಆಗ್ಬೇಕಾದಂಥದ್ದು, ಇಂಥ ವಿಷಯಗಳು ತುಂಬಾ ಇರ್ತವೆ. ಇಂಥ ಕಾರ್ಯಕಾರಿಣಿ ಬೇರೆ ಮಧ್ಯ ಮಧ್ಯೆ ಮೀಟಿಂಗ್ಗಳಲ್ಲಿ ಸಣ್ಣ ಪುಟ್ಟ ತಪ್ಪಿಸ್ಕೊಂಡ್ರು ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಮುಂದಾದ್ರೂ ದಯಮಾಡಿ ಎಲ್ಲರೂ ದಯಮಾಡಿ ಗೊತ್ತು ಬಂದಿಲ್ಲವ್ರಿಗೆ ಸ್ವಲ್ಪ ಅವ್ರಿಗೆ ವಿಷಯನ ಮುಟ್ಟಿಸಿ, ನಾವು ಇಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದಿನ ಸಭೆಗಳಲ್ಲಿ ನಾವು ಹೆಚ್ಚಿನ ಒಂದು ಸಭೆಯಲ್ಲಿ ನಾವು ಜಾಸ್ತಿ ಜನ ಸೇರೋಣ ಅಂತ ಹೇಳ್ತಾ, ನಿಮ್ ಯಾರಿಗೂ ನಾನು ಏನು ಯಾರಿಗೂ ಬೇಜಾರು ಮಾಡ್ಸಲ್ಲ. ನಾನೊಂದು ಭಾರತೀಯ ಜನತಾ ಪಾರ್ಟಿಲಿ ಏನು ಪಕ್ಷದಲ್ಲಿ ನಮಗೆ ಕಾರಣ ನಾನು ಮೋಸ ಮಾಡಲ್ಲ. ನಿಜವಾಗ್ಲೂ ನಮ್ಮ ತಂದೆ ತಾಯಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಯಾರಿಗೂ ಮೋಸ ಮಾಡಲ್ಲ, ಪಕ್ಷಕ್ಕೆ ಮೋಸ ಮಾಡಲ್ಲ. ನಿಜವಾಗ್ಲೂ ನಾನು 24 ಗಂಟೆಗೆ ಯಾರು ಫೋನ್ ಮಾಡಲಿ ನಾನು ಫೋನ್ ರಿಸೀವ್ ಮಾಡ್ತೀನಿ. ಸ್ಟೇಷನ್ ವಿಚಾರ ಅಣ್ಣ ಹೇಳಿದ್ರು, ಪಾಪ ಅವ್ರಿಗೆ ನೋವಾಗಿರ್ಬೋದು. ಖಂಡಿತ ನಾನು ಅಧ್ಯಕ್ಷ, ನಾನು OBC ಅಧ್ಯಕ್ಷ ಆಗಿದ್ದರಿಂದ ಇದುವರೆಗೆ ನಂದು ಸ್ಟೇಷನ್ ರೆಕಾರ್ಡ್ ಇದೆ ಬೇಕಾದ್ರೆ ಕೇಳಿ, 1016 ಕೇಸ್ಗಳನ್ನ ನಾನು ರಾಜಿ ಮಾಡಿಸ್ಕೊಟ್ಟಿದ್ದೀನಿ ಅಲ್ಲಿ ಸ್ಟೇಷನಲ್ಲಿ ಹೋಗಿ. ಯಾರು ಕರೆದ್ರು ನಾನು ಹೋಗಿದ್ದೀನಿ. ಬೇಕಾದ್ರೆ ಯಾರಾದ್ರೂ ಇದ್ರೆ ಬೇಕಾದ್ರೆ ಹೇಳಿ, ಬೇಕಾದ್ರೆ ನಾ ಕರೆದೇ ಸರ್ ನೀವು ಬರಲಿಲ್ಲ ಅಂದಿದ್ರೆ ಹೇಳಿ ಬೇಕಾದ್ರೆ. ನಿಜವಾಗ್ಲೂ ಯಾರು ಕರೆದ್ರು ಹೋಗ್ತೀನಿ. ರಾತ್ರಿ 12 ಗಂಟೆಯಲ್ಲಿ 1 ಗಂಟೆಯಲ್ಲಿ ಆಕ್ಸಿಡೆಂಟ್ ಆದ ಕೇಸ್ಗಳೆಲ್ಲ ಹೋಗಿ ನಾನು ಕ್ಲಿಯರ್ ಮಾಡ್ಕೊಟ್ಟಿದ್ದೀನಿ. ದಯಮಾಡಿ ಆದರೆ ಇದೇ ನಮ್ಗೆ ಗಮನ ತಗೊಂಡು ಫೋನ್ ಮಾಡಿ, ನಾನು ಫೋನ್ ಮಾಡಿ ನಾನು ಬಂದಿಲ್ಲ ಅಂದರೆ ಬೇಕಾದ್ರೆ ನೀವು ಯಾರಿಗಾದ್ರೂ ಕಂಪ್ಲೇಂಟ್ ಮಾಡಿ, ಬೇಕಾದ್ರೆ ಇಂಥ ಸಭೆಗಳಲ್ಲಿ ಹೇಳಿ ಅಧ್ಯಕ್ಷರು ಸ್ಪಂದಿಸ್ತಾ ಇಲ್ಲ, ಇಲ್ಲ ಅಧ್ಯಕ್ಷರು ನಮ್ಮ ಮಾತಾ ಕೇಳ್ತಾ ಇಲ್ಲ, ಮಾಡ್ಲಿಕ್ಕೆ ಸಾಧ್ಯ. ನೋಡಿ, ಅದೇ ಒಂದು ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿ ಸ್ಪರ್ಧೆಗೆ ಮಾಡ್ಬೇಕಾದ್ರೆ ಎಲ್ಲ ಮಾಧ್ಯಮದಲ್ಲೆಲ್ಲ ಬಂದಿತ್ತು, ದೋಣಿ ಕಟ್ಟುವ ಮಗ ದೇಶ ಕಟ್ಟಬಲ್ಲನೆ ಅಂತ. ನೋಡಿ, ಅವರು ಆತರ ಹೇಳಿದ್ರು. ಆದ್ರೆ ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿ ಆಗ್ಲಿಲ್ವಾ? ಅವರು ದೇಶ ಕಟ್ಟಲಿಲ್ವಾ? ಎಲ್ಲಿ ಒಳ್ಳೆ ಹೆಸರು ತಗೊಳ್ಳಿಲ್ವಾ ಅವ್ರು ಎಂತ ರಾಷ್ಟ್ರಪತಿ ಅಂತ ಹೇಳಿ. ಅದೇ ನಮ್ಮ ನರೇಂದ್ರ ಮೋದಿ ಅವರು ಸದಾ ಆ ಟೀ ಮಾರ್ ಚಾಯ್ ಮಾರೋನು ಎಲ್ಲಿ ಪ್ರಧಾನಿ ಮಾಡೋಕ್ಕಾಯ್ತದ ಅಂತ. ಈಗ ಒಬ್ಬ ಟೀ ಮಾರಂತ ವ್ಯಕ್ತಿ ಇವತ್ತು ಪ್ರಧಾನಿಯಾಗಿ ಇದು ದೇಶವನ್ನು ಆಳ್ತಾ ಇಲ್ವಾ? ಇದು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಲಿಲ್ವಾ? ನೋಡಿ, ಇದೆಲ್ಲ ನಾವು ಮನದಟ್ಟು ಮಾಡ್ಕೊಂಡಾಗ ನಾವು ಕೆಆರ್ಪೇಟೆ ಕ್ಷೇತ್ರದಲ್ಲಿ ನಮ್ಮ ಬೂತ್ಗಳಲ್ಲಿ ಇಲ್ಲ ನಮ್ಮ ಹೋಬಳಿಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಒಂದು ಹೋಬಳಿ ಜಿಲ್ಲಾ ಒಂದು ವ್ಯಾಪ್ತಿಯಲ್ಲಿ ನಾವೇ ಯಾಕೆ ಕೆಲಸ ಮಾಡ್ಲಿಕ್ಕಾಗಲ್ಲ? ತಾಲೂಕ್ ಪಂಚಾಯತಿ ಯಾಕೆ ಗೆಲ್ಲಕ್ಕಾಗಲ್ಲ? ಜಿಲ್ಲಾ ಪಂಚಾಯತಿ ಯಾಕೆ ಗೆಲ್ಲಕ್ಕಾಗಲ್ಲ? ನಾವೆಲ್ಲ ಒಂದು ದೃಢ ನಿರ್ಧಾರ ತಗೋಬೇಕು, ಸಂಘಟನೆಗೆ ಹೋಗ್ಬೇಕು. ನಾವು ಸಂಘಟನೆಗೆ ಹೋದಾಗ ಮಾತ್ರ ಇವೆಲ್ಲ ಸಾಧ್ಯ. ಬರೀ ಸಂಘಟನೆಗೆ ಹೋಗ್ದೇನೆ ಬರೀ ಮಾತಲ್ಲಿ ಹೇಳ್ಕೊಂಡು ಹೋದ್ರೆ ಅದು ಖಂಡಿತ ಆಗಲ್ಲ. ಅಟ್ಲೀಸ್ಟ್ ಮನ್ಸಲ್ಲಿ ಒಂದು 50% 60% ನಿರ್ಧಾರ ತಗೊಂಡಾಗ ಮಾತ್ರ ಈ ಒಂದು ಸಾಧನೆ ಮಾಡ್ಲಿಕ್ಕೆ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನಿಮ್ಗೆ ನೋಡಿ. ಒಂದು ಇರುವೆ ನೋಡಿದ್ರೆ, ಇರುವೆ ರಾತ್ರಿ 12 ಗಂಟೆ ನೋಡಿ, ರಾತ್ರಿ 1 ಗಂಟೆ 2 ಗಂಟೆ ನೋಡಿ, ಆ ಇರುವೆ ತನ್ನ ಹೊಟ್ಟೆ ಸಾಕ್ಲಿಕ್ಕೆ ರಾತ್ರಿ 2 ಗಂಟೆ ಸುಧಾ ಒಂದು ತನ್ನ ಆಹಾರವನ್ನ ತಗೊಂಡೋಗಿ ಶೇಖರಣೆ ಮಾಡ್ತಾ ಇರ್ತದೆ. ಒಂದು ಮಳೆ ಗುಡುಗು ವಾತಾವರಣ ಬಂದ್ರೆ ಸಾಕು, ಆ ಒಂದು ತನ್ನ ಆಹಾರಗಳನ್ನ ತಗೊಂಡೋಗಿ ಶೇಖರಣೆ ಮಾಡ್ತಾ ಇರ್ತದೆ. ಒಂದು ಸಣ್ಣ ಇರುವೆ, ಅದಕ್ಕೆ ಯಾವುದೋ ಆಸೆ ಆಕಾಂಕ್ಷೆಗಳಿಲ್ಲ. ಆದ್ರೆ ಮಾನವ ಜನ್ಮ 29 ಕೋಟಿ ಜೀವರಾಶಿಗಳಲ್ಲಿ ಒಂದು ಉತ್ತಮ ಒಂದು ಮಾನವ ಜನ್ಮ ಮಾತ್ರ ಒಂದು ಇದು ಒಂದು ಬುದ್ಧಿವಂತ ಜೀವಿ. ಈ ಒಂದು ಮಾನವ ಜನ್ಮ ನಾವಾಗಿದ್ದಾಗ ಈಗ ನಮ್ಗೆ ಎಷ್ಟು ಆಸೆ ಆಕಾಂಕ್ಷೆಗಳಿದೆ ನೋಡಿ. ಈಗ TP ಗೆಲ್ಬೇಕು ಅಂತೀವಿ, ZP election ನಿಂತ್ಕೋಬೇಕು ಅಂತೀವಿ, ಮಕ್ಕಳು ಮದುವೆ ಮಾಡ್ಬೇಕಂತೀವಿ, ಇಂಜಿನಿಯರ್ ಡಾಕ್ಟರ್ ಮಾಡಿಸ್ಬೇಕಂತೀವಿ. ನಾವೇನ್ ಕೆಲಸ ಮಾಡ್ಬೇಕು? ಒಂದು ಸಣ್ಣ ಇರುವೆ ತನ್ನ ಹೊಟ್ಟೆ ಸಾಕ್ಲಿಕ್ಕೆ 12 ಗಂಟೆ 1 ಗಂಟೆ 2 ಗಂಟೆಯಲ್ಲಿ ತನ್ನ ಆಹಾರವನ್ನ ಶೇಖರಣೆ ಮಾಡ್ತದೆ ಅಂದ್ರೆ, ನಾವು ಮಾನವರಾಗಿ, ನಾವು ಒಂದು ಬುದ್ಧಿವಂತ ಜೀವಿಗಳಾಗಿ ನಾವೇಕೆ ಒಂದು ಸಾಧನೆ ಮಾಡಬಾರ್ದು? ನಾವೇಕೆ ಒಂದು ದೃಢ ನಿರ್ಧಾರವನ್ನು ತಗೋಬಾರ್ದು? ಈ ಒಂದು ದೃಢ ನಿರ್ಧಾರವನ್ನು ತಗೊಂಡಾಗ ಮಾತ್ರ ನಾವು ಮುಂದಿನ ಹಾದಿಯಲ್ಲಿ ಸಕ್ಸಸ್ ಆಗ್ಬೋದು. ಆ ಒಂದು ಉದ್ದೇಶದಲ್ಲಿ ನಾವು ನೀವೆಲ್ಲ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಇವತ್ತು ನಾರಾಯಣಗೌಡರು ಯಾವುದೋ ಒಂದು ತಂತ್ರ ಕುತಂತ್ರದಲ್ಲಿ ಸೋತಿರ್ಬೋದು, ಆದ್ರೆ ಇಡೀ ನಮ್ಮ ಕೆಆರ್ಪೇಟೆ ತಾಲೂಕಿನ ಜನತೆಯಲ್ಲಿ ಅವ್ರ ಹೃದಯದಲ್ಲಿ ಇದ್ದಾರೆ ಅವರು ನಾರಾಯಣಗೌಡರು. ಮುಂದಿನ ದಿನಗಳಲ್ಲಿ ನಾರಾಯಣಗೌಡರು ಮತ್ತೆ ಗೆದ್ದೆ ಬಂದೇ ಬರ್ತಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ನಡೆಸೇ ನಡೆಸುತ್ತೆ. ತಮಗೆಲ್ಲ ಏನು ನೀವು ನಿಷ್ಠಾವಂತ ಕಾರ್ಯಕರ್ತಿದ್ದೀರಿ, ನಿಮ್ಗೆ ಏನು ನೋವಾಗಿದೆ, ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಒಂದು ನ್ಯಾಯ ಕೊಡುವ ಒಂದು ದಾರಿ ಆ ದೇವರೇ ಕೊಡ್ತಾನೆ, ಜನರ ಕೈ ಕೊಡೋಕ್ಕಲ್ಲ ಬಿಡ್ರಿ. ಆ ದೇವರೇ ಮನಸ್ಸು ಮಾಡಿದ್ರೆ ನಿಮ್ಗೆಲ್ಲ ಒಂದು ನಿಷ್ಠಾವಂತ ಕಾರ್ಯಕರ್ತರಿಗೆ ಒಂದು ಒಳ್ಳೆ ಬೆಲೆ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಂದು ಬಿಜೆಪಿ ಪಕ್ಷವನ್ನ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆಸಿ ನಾವು ನೀವೆಲ್ಲ ಆ ಒಂದು ಏನು ಕಷ್ಟಪಡ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ನೀವೆಲ್ಲ ಖುಷಿಯಿಂದ ಒಂದು ಮಾತಾಡುವ ದಿನ ಬಂದೇ ಬರುತ್ತೆ ಅಂತ ಹೇಳ್ತಾ, ಮತ್ತೆ ಈ ಒಂದು ಕಾರ್ಯಕಾರಿಣಿ ಸಭೆಗೆ ನೀವೆಲ್ಲ ಬಂದಿದ್ದೀರಿ, ನಿಮ್ಗೆಲ್ಲರಿಗೂ ನಾನು ಮತ್ತೊಮ್ಮೆ.
ಮುಖ್ಯಸ್ಥ ವಹಿಸಿರೋಂಥ ನಮ್ಮ ತಾಲೂಕು ಮಂಡಲದ ಅಧ್ಯಕ್ಷರಾದಂಥ ನಾಗರಾಜರವರೇ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿಗಳು ಮತ್ತು ನಮ್ಮ ತಾಲೂಕು ಉಸ್ತುವಾರಿ ಸಿದ್ದರಾಜಣ್ಣವರೇ ಹಾಗೂ ನಮ್ಮ ವೇದಿಕೆ ಮೇಲೆ ಇರುವಂಥ ಎಲ್ಲ ಮುಖಂಡರುಗಳೇ ಹಾಗೂ ಕಾರ್ಯಕಾರಿಣಿ ಸದಸ್ಯರುಗಳೇ ಹಾಗೂ ಇಲ್ಲೇ ಮುಂದೆ ಕುಂತಿರುವಂಥ ನಮ್ಮ ಮಹಿಳಾ ಮೋರ್ಚಾ ಎಲ್ಲ ಪದಾಧಿಕಾರಿಗಳು ಹಾಗೂ ನಮ್ಮ ಕಾರ್ಯಕರ್ತರುಗಳೇ ಹಾಗೂ ನಮ್ಮ ಮಾಧ್ಯಮ ಮಿತ್ರರೇ, ಈ ಕಾರ್ಯಕಾರಿಣಿ ಸಭೆಯಲ್ಲಿ ಮುಖ್ಯವಾಗಿ ಹೇಳಬೇಕಂದ್ರೆ ಈ ನಮ್ಮ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದಲೂ ಯಾವುದೇ ಒಂದು ಬಡವರ ಬಗ್ಗೆ ಆಗಿ ಯಾವುದೇ ಕಾಳಜಿಯನ್ನು ವಹಿಸಿಕೊಳ್ಳದೆ 136 ಸೀಟುಗಳನ್ನು ಗೆದ್ದು 5 ಫ್ರೀ ಇದನ್ನು ಇಟ್ಟುಕೊಂಡು ನಮ್ಮ ಹೆಣ್ಣು ಮಕ್ಕಳು ಎಲ್ಲ ಗೆಲ್ಲಿಸಿಕೊಟ್ಟಂಥವರಿಗೆ ಇವಾಗ ಆ 5 ಕಾರ್ಯಕ್ರಮಗಳನ್ನು ರದ್ದು ಮಾಡಿ ನಮ್ಮ ಕೊಟ್ಟು ಇವತ್ತು ಸರ್ಕಾರ ವೆಚ್ಚದ ಸಹಾಯ ಮಾಡಿದಂಥ ನಮ್ಮ ಇಲ್ಲಿ ನೆರೆದ ಎಲ್ಲರೂ ಕೂಡ ಒಂದು ಕಿವಿ ಮಾತಂದರೆ ಈಗ ಎಲ್ಲ ರದ್ದು ಮಾಡ್ತಾ ಇದ್ದಾರೆ. ಯಾಕೆಂದರೆ ಅಲ್ಲಿ ಬೊಕ್ಕಸದಲ್ಲಿ ಹಣ ಇಲ್ಲ. ಆ ಬೊಕ್ಕಸದಲ್ಲಿ ಹಣ ಇಲ್ಲದ ಕಾರಣ ನಮ್ಮ ಸರ್ಕಾರ ಇದ್ದಾಗ 40% ಸರ್ಕಾರ, 40% ಸರ್ಕಾರ ಅಂತ ಯಾವ ಟೀಕೆ ಟಿಪ್ಪಣಿಗಳನ್ನು ನಮ್ಮ BJP ಸರ್ಕಾರ ಮಾಡಿತ್ತು, ಅದಕ್ಕೆ ಎದುರುತ್ತರವಾಗಿ ಮಾಡಿತ್ತು. ಅದರ ಎದುರುತ್ತರವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ 80%ಗೆ ಬಂದು ನಿಂತಿದೆ. ಯಾಕೆಂದರೆ ಈ ಪರಿಸ್ಥಿತಿಯಲ್ಲಿ ಮೂಡ ಹಗರಣ, ವಾಲ್ಮೀಕಿ ಹಗರಣ, ಈ ಮಳೆಗೆ ಬಂದು ತುಂಬ ನಮ್ಮ ಎಲ್ಲ ನಾಡಿನಲ್ಲಿ ಎಲ್ಲ ವಿತ್ತ ಮಂತ್ರಿಗಳಾದ ನಿರ್ಮಲಾ ಸೀತಾರಾಮನ್ ಅವರು ಬಜೆಟನ್ನು ಮಂಡಿಸಿದ್ದಾರೆ. ಆ ಬಜೆಟ್ನಲ್ಲಿ ಕಾಂಗ್ರೆಸ್ನವರು ಹೇಳುವುದೇನೆಂದರೆ, ನಮ್ಮ ಕರ್ನಾಟಕಕ್ಕೆ ಇಲ್ಲಿವರೆಗೂ ಏನೂ ಕೊಡುಗೆಯನ್ನು ಕೊಟ್ಟಿಲ್ಲ. ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಕಾಂಗ್ರೆಸ್ ಸರ್ಕಾರ ಇದ್ದಾಗ 84 ಲಕ್ಷ ಕೋಟಿ ಮಾತ್ರ ಕೊಟ್ಟಿರುವುದು. ನಮ್ಮ ಪ್ರಧಾನಮಂತ್ರಿ ಮೋದಿಜಿಯವರು ಬಂದ ನಂತರ 9 ವರ್ಷಗಳಲ್ಲಿ 2,32,00,000 ಕೋಟಿಗಳನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಯಾರಿಗೆ ತಿಳಿಯಬೇಕು? ನಮ್ಮ ಎಲ್ಲ ಗ್ರಾಮ ಗ್ರಾಮಕ್ಕೆ ಹೋಗಿ ಈ ನಮ್ಮ ಟೀಕೆ ಮಾಡುವಂಥವರಿಗೆ ಅದರ ಎದುರುತ್ತರವಾಗಿ ನಾವೆಲ್ಲ ಕಾರ್ಯಕರ್ತರುಗಳು ಹೋಗಿ ಅವರಿಗೆ ಮನವರಿಕೆ ಮಾಡಿಕೊಡಬೇಕು. ಇವರು ಕಾಂಗ್ರೆಸ್ ಪಕ್ಷದವರು ಬರೀ ಸುಳ್ಳಿನ ಅಪಪ್ರಚಾರ ಮಾಡಿಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿ ಇದೆಲ್ಲದ ಜನಗಳ ಮನಸ್ಸಿಗೆ ಮುಟ್ಟಿಸಬೇಕಂತ ತಮ್ಮಗಳಲ್ಲಿ ಎಲ್ಲ ಕೋರುತ್ತಾ ನನ್ನ ಈ ಎರಡು.